ವಿಚಾರವಾಗಿ.
ಹಾಂ,
ಸೊ ನಾಳೆ ಸಿ ಎಂ ಬಹುಶಃ ನಿರ್ಧಾರ ಆಗುತ್ತಾ?
ಒಂದು ಹೇಳ್ತೀನಿ ಕೇಳಿ, ಸಿದ್ದರಾಮಯ್ಯ ಸಾಹೇಬ್ರನ್ನ ಇಳ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಕೋರ್ಟು ಅದು ನ್ಯಾಯಾಲಯದ ಒಂದು ಸಿಸ್ಟಮ್ಮು, ಅದು ನಡ್ಕೊಂಡು ಹೋಗೋದು ಹೋಗುತ್ತೆ. Will fight it in the court and ಅವರು ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಬೇಕು ಅಂಥೇಳಿ ನಮ್ಮೆಲ್ಲರ ಆಸೆ. ಅವ್ರು ಆಗ್ತಾರೆ. ಕೋರ್ಟ್ ವಿಚಾರನೇ ಬೇರೆ, ಮುಖ್ಯಮಂತ್ರಿಗಳ ಸ್ಥಾನನೇ ಬೇರೆ. ಕೋರ್ಟ್ ವಿಚಾರ ಯಾಕೆ ದೇಶದೊಳಗೆ ಅರವಿಂದ್ ಕೇಜ್ರಿವಾಲ್ ಅವರು, ಮಮತಾ ಬ್ಯಾನರ್ಜಿ ಅವರು ಇವರೆಲ್ಲ ಇಲ್ವಾ? ಯಾಕೆ ಬರೀ ಸಿದ್ದರಾಮಯ್ಯ ಅವ್ರಿಗೆ ಈ ಥರ ಪ್ರಶ್ನೆ ಹಾಕೋದು? ಇವೆಲ್ಲ ನೋಡಿ ಬಿಟ್ಟಿರೋದು ಬಿಡಿ. ನಮ್ಮ ತಂದೆಯವರು ಮುಖ್ಯಮಂತ್ರಿಗಳಿದ್ದಾಗ ಬೇಕಾದಷ್ಟು ಕೇಸ್ಗಳನ್ನು ನಾವು ನೋಡಿದ್ವಿ. ಅದಕ್ಕೆ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇಷ್ಟ ಇಲ್ಲ. Let us not waste time for this. C M ಸ್ಥಾನ
ಅಂದ್ರೆ ಸಿದ್ದರಾಮಯ್ಯ
ಕಾಂಗ್ರೆಸ್ ಸಿಎಂ ಸ್ಥಾನದ ರೇಸ್ನಲ್ಲಿ ಕಾಂಗ್ರೆಸ್ ನಾಯಕರೇ
ಖಾಲಿ ಇಲ್ಲ.
ಸರ್ ಅಂದ್ರೆ
ನೋಡಿ, ಅವ್ರು ಯಾರು
ಹೆಚ್ಚಿನವರು ಇದ್ದಾರೆ,
ಸರ್ ಅಂದ್ರೆ
ಯಾರ ನಾನು ಅಷ್ಟು
ಅವರೇ ಜೈಲಿಗೆ ಹೋಗ್ತಿದ್ದಾರೆ, ಅವರೇ ಹೇಳಿಕೆ ಕೊಡ್ತಿದ್ದಾರೆ ಸರ್.
ಸಿದ್ದರಾಮಯ್ಯ ಅವರು ನೇತೃತ್ವ
ನಾನು ನಾನು ಅಷ್ಟು ದೊಡ್ಡ ಮನುಷ್ಯ ಅಲ್ಲ, ಅದಕ್ಕೆ ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ.
ಸರ್ ಅಂದ್ರೆ ಬಿಜೆಪಿ ಅವರಿಗೆ ಸಿದ್ದರಾಮಯ್ಯ ಭಯ ಇದೆಯಾ?
ಹಾಂ ಹಾಂ ಈ ಬರೀ ಬಿ ಜೆ ಪಿಯವರಿಗಲ್ಲ, ಜೆ ಡಿ ಎಸ್ ಅವ್ರಿಗೂ ಭಾರಿ ಭಯ ಐತೆ.
ಬಿಜೆಪಿ ಬಿಜೆಪಿ ಅವರಿಗೆ ಸಿದ್ದರಾಮಯ್ಯ ಕಂಡ್ರೆ ಭಯ ಆಗ್ತಾ ಇದೆಯಾ ಅಂತ? J D S.
S, ಎಲ್ಲ ವಿರೋಧ ಪಕ್ಷದವ್ರಿಗೂ ಭಯ ಇದೆ. ಯಾಕೆಂದರೆ ಸಿದ್ದರಾಮಯ್ಯವರು ನುಡಿದಂತೆ ನಡೆದಿದ್ದಾರೆ ಕೆಲಸಗಳನ್ನು.
ಕುತಂತ್ರ.
ಹಾಂ,
ಸಿದ್ದರಾಮಯ್ಯ ವಿರುದ್ಧ ಏನಾದರೂ
ಕುತಂತ್ರ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು.
ಕುತಂತ್ರ ಮಾಡ್ತಿದ್ದಾರೆ.
ಕುತಂತ್ರ ಕುತಂತ್ರ ಆಗ್ತಿದೆ ಅಂತ
ಅದು ಸ್ವಾಭಾವಿಕವಾಗಿ ರಾಜಕಾರಣದೊಳಗೆ ಒಬ್ಬರನ್ನ ಇಳಿಸ್ಬೇಕು ಅಂದಾಗ, ಒಳ್ಳೆಯವ್ರನ್ನ ಇಳಿಸ್ಬೇಕು ಅಂದಾಗ ಕುತಂತ್ರದಿಂದನೇ ಮಾಡಬೇಕು. ಅದರಲ್ಲಿ ನಿಸಿಮ್ರು ಯಾರು ಅಂದರೆ ಬಿ ಜೆ ಪಿಯವರು.
ಆ ದಾಖಲೆಗಳನ್ನು ಕಾಂಗ್ರೆಸ್ನವರೇ ಕೊಟ್ಟಿದ್ದಾರೆ ಅಂತೇಳಿ ಆರೋಪನ ಇದೆ ಸರ್.
ಯಾಕೆಂದರೆ ಅದರಲ್ಲಿ ಇಲ್ಲ ನಿಸಿಮ್ ನಿಸಿಮ್ರು ಯಾಕೆ ಅಂದರೆ ಬಿ ಜೆ ಪಿಯವರು ಇವತ್ತುವರೆಗೂ ಕರ್ನಾಟಕ ರಾಜ್ಯದಲ್ಲಿ ಅವ್ರ ಹಣೆ ಬರೋಕ್ಕೆ ಸ್ವಂತ ಶಕ್ತಿ ಮೇಲೆ ಇವತ್ತು ಕೂಡ ಅವ್ರ ಅಧಿಕಾರಕ್ಕೆ ಬಂದಿಲ್ಲ, ಅವ್ರ ಜೀವನದಲ್ಲಿ ಇನ್ನೂ ಮುಂದೆ ಬರೋದಿಲ್ಲ. ಬಾಂಬೆ ಬಾಯ್ಸ್ ಅಂತೇಳಿ ನೀವೇ ಎಲ್ಲ ಹಾಕಿದ್ರಪ್ಪ, ನಾವೇನು ಹೇಳಿಲ್ಲ. ಅದೆಲ್ಲ ಎಲ್ಲಿಂದ ಶುರು ಆಯಿತು? ಇಂಥ ಇಂಥ ಸಂಪ್ರದಾಯ ಬೇಕಾ ನಮಗೆ?
ದೀಪಾವಳಿ ನಂತರ ಸಿಎಂ ಬದಲಾವಣೆ ಆಗ್ತಾರೆ, ದೀಪಾವಳಿ
ಹಾಂ,
ಸರ್ಕಾರ ಪತನ ಆಗುತ್ತೆ
ನಂತರ ಸಿಎಂ ಬದಲಾವಣೆ
ಸರ್ಕಾರ ಪತನವಾಗತ್ತ.
ಇನ್ನು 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 ನಾಲ್ಕು ದೀಪಾವಳಿ ಕಾಯಬೇಕು, ಕಾಯಲಿ.
ದೀಪಾವಳಿ.
ಅಲ್ಲಿವರೆಗೂ ಮನೇಲಿ ಚೆನ್ನಾಗಿ ಹಬ್ಬ ಮಾಡ್ಕೊಂಡು ಇರೋಕೆ ಹೇಳ್ರಿ ಬಿ ಜೆ ಪಿಯವ್ರಿಗೆ.
ಜಗದೀಶ್ ಶೆಟ್ಟರ್ ಹೇಳ್ತಾರೆ, ಸಿದ್ದರಾಮಯ್ಯ ಪರ ಇದ್ದವರು ಅವ್ರನ್ನ ಇಳಿಸ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಒಳ ಒಳಗೆ ಕತ್ತಿ ಮಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ಶೆಟ್ಟರ್ ಅವರು.
ಹತ್ತು ಜನ ಸಚಿವರಿದ್ದಾರೆ, ಅವ್ರವ್ರು ಇದನ್ನ ಮಾಡ್ತಿದ್ದಾರೆ.
ಹೌದ್ರಿ, ಜಗದೀಶ್ ಶೆಟ್ಟರಿಗೆ ಯಾಕಂತಿದ್ದು? ಅವ್ರೇನು ಮುಖ್ಯಮಂತ್ರಿ ಮಾಡ್ತಾರಂತ? ಅವ್ರ ಪಾಡಿಗೆ ಅವ್ರು ನೋಡ್ಕೊಳ್ಳಿ. ಅವ್ರು ಕೆಲಸ ಕೊಟ್ಟಾರೆ, ಸೋತಿದ್ರು, ಇಲ್ಲಿ ಬೆಳಗಾಮಲ್ಲಿ ಅವ್ರನ್ನ ಗೆಲ್ಸಾರೆ, ಹೋಗ್ಬಿಟ್ಟು ಆ ಕೆಲಸ ಮಾಡೋಕ್ಕೆ ಹೇಳ್ರಿ. ಬರಗಾಲದಲ್ಲಿ ದುಡ್ಡು ತರೋಕ್ಕಾಗಲಿಲ್ಲ ಇವರಿಗೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ.
ಕೇಂದ್ರ ಸರ್ಕಾರ ಬಗ್ಗೆ ಮಾತಾಡಲ್ಲ ಸರ್, ಕೇಂದ್ರ ಸರ್ಕಾರ ಮಾತಾಡಲ್ಲ.
ಟ್ಯಾಕ್ಸ್ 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 ಕಲೆಕ್ಟ್ ಮಾಡ್ತಾರೆ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ಇವ್ರು ಯಾರು ಹೋಗಿ ಒಂದು ದಿವಸ ಮಾತಾಡ್ಯಾರ? ಧ್ವನಿ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಿ ಏನು ಉಪಯೋಗ?